ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಮಣಲಲಿಂಗವ ಮಾಡಿದನು, ಮಣಲಲಿಂಗವ ಮಾಡಿದನು, ನಿರ್ಗುಣನ ಸಗುಣಾರಾಧನೆಯ ಮನ್ನಣೆಗಳಲ್ಲಿ ವಿಸ್ತರಿಸಿದನು ವಿವಿಧಾಗಮೋಕ್ತದಲ್ಲಿ. ಕಣಗಿಲೆಯ ಬಂದುಗೆಯ ಕಕ್ಕೆಯ ಸಣಬಸರಿಸದ ಕುಸುಮದಲ್ಲಿ ರಿಪುಗಣ ಭಯಂಕರನು ಅರ್ಚಿಸಿದ ನಂದಾಸುರಾಂತಕನ, ರಿಪುಗಣ ಭಯಂಕರನು ಅರ್ಚಿಸಿದ ನಂದಾಸುರಾಂತಕನ.
ಅರ್ಜುನ ಈ ರೀತಿ ಪರಾಭವ ಹೊಂದಿಬಿಟ್ಟು ನೊಂದುಬಿಟ್ಟು ಕೊನೆಗೆ ನಾನು ಯಾಕೆ ಚಿಂತೆ ಮಾಡಲಿ, ಮಹೇಶ್ವರ ಇದ್ದಾನೆ, ನನ್ನ ಪ್ರಭು ಇದ್ದಾನೆ, ಆತನನ್ನು ಮೊರೆ ಹೋಗ್ತೇನೆ, ಆಮೇಲೆ ಈ ಕಿರಾತನನ್ನ ಮುಗಿಸ್ತೇನೆ ಅಂತ ಯೋಚನೆ ಮಾಡಿಬಿಟ್ಟು ಮಳಲ ಲಿಂಗವನ್ನು ಮಾಡಿದ್ನಂತೆ. ಅವನು ನಿರ್ಗುಣ ನಿರಾಕಾರ ಪರಮೇಶ್ವರ, ಅವನಿಗೆ ಸಗುಣಾರಾಧನೆ. ಆದರೆ ನಮಗೆ ನಿರಾಕಾರವಾಗಿರ್ತಕ್ಕಂತಹ ನಿರ್ಗುಣನಾಗಿರ್ತಕ್ಕಂತಹ ಆ ಪರಮಾತ್ಮನನ್ನು ಯೋಚನೆ ಮಾಡೋಕ್ಕಾಗತ್ತೇನೋ, ಅವನನ್ನು ಧ್ಯಾನ ಮಾಡೋಕ್ಕಾಗತ್ತೇನೋ ಗೊತ್ತಾಗೋದಿಲ್ಲ. ಆದ್ದರಿಂದ ಒಂದು ಚಿಹ್ನೆ ಬೇಕು, ಒಂದು ಮೂರ್ತಿ ಬೇಕು ಅಂತೇಳಿ ಆ ಲಿಂಗ, ಮಳಲ ಲಿಂಗವನ್ನು ಮಾಡಿಬಿಟ್ಟು ಸಗುಣಾರಾಧನೆಯನ್ನು ಮಾಡ್ತಾ ಇದ್ದಾನೆ ಅರ್ಜುನ. ಯಾವ ರೀತಿ ಆಗಮಶಾಸ್ತ್ರದಲ್ಲಿ ಹೇಳಿದೆಯೋ ಆ ರೀತಿ ಮಾಡ್ತಾ ಇದ್ದಾನಂತೆ. ಅರ್ಘ್ಯ, ಪಾದ್ಯ, ಆಚಮನ, ಸ್ನಾನ, ಅದೇ ರೀತಿಯಾಗಿ ವಸ್ತ್ರ, ಉಪವೀತ, ಹಾಗೂ ಕೂಡ ಗಂಧ ಅಕ್ಷತೆ ಮಾಡಿಬಿಟ್ಟು ಆಮೇಲೆ ಅನೇಕ ವಿಧವಾಗಿರ್ತಕ್ಕಂತಹ ಹೂಗಳನ್ನು ತಂದಿಟ್ಟುಕೊಂಡಿದ್ದ. ಕಣಗಿಲೆ, ದಾಸವಾಳ, ಅದೇ ರೀತಿ ಸಣಬ ಮತ್ತು ಇದೇ ಅನೇಕ ರೀತಿಯಾಗಿರ್ತಕ್ಕಂತಹ ಮಲ್ಲಿಗೆ ಮುಂತಾದ ಅನೇಕ ಆ ಹೂಗಳನ್ನೆಲ್ಲ ತಂದುಬಿಟ್ಟು ಆ ಶಿವನಿಗೆ ಅರ್ಚನೆಯನ್ನು ಮಾಡಿದ್ದಾನಂತೆ, ಪೂಜೆಯನ್ನು ಮಾಡಿದ್ದಾನಂತೆ. ಪೂಜೆಯನ್ನು ಮಾಡಿ ಹೇಳ್ತಾ ಇದ್ದಾನೆ, ಯಾರನ್ನು ಪೂಜೆ ಮಾಡಿದೆ ಅಂದರೆ ಅಂಧಾಸುರಾಂತಕನ. ಅಂಧಾಸುರ ಅಂಥೇಳಿ ಒಬ್ಬ ರಾಕ್ಷಸ, ಅಂಧಾಸುರ ಅಂತೇಳಿ, ಅವನನ್ನು ಕೊಂದವನು ಈಶ್ವರ. ಹಾಗಾಗಿ ಇವನು ಅಂಧಾಸುರಾಂತಕ, ಅಂಧಾಸುರನನ್ನ ಕೊಂದವನು ಅಂತಹ ಪರಮೇಶ್ವರನನ್ನು ಧ್ಯಾನ ಮಾಡ್ದ ಅಂತ ಅಂಧಾಸುರ ಅಂತ. ಅವನಿಗೆ 1000 ತಲೆ ಇತ್ತು ಅಂತಾರೆ, ಅನೇಕ ತಲೆ ಅಂತ ಇಟ್ಕೊಳ್ಳೋಣ. ಅನೇಕ ತಲೆ ಇತ್ತು, ಅನೇಕ ತೋಳುಗಳಿತ್ತು, ಅನೇಕ ಕಾಲುಗಳಿತ್ತು, ಅನೇಕ ಕಣ್ಣುಗಳಿತ್ತು. ಆದರೂ ಕೂಡ ಅವನು ಅಂಧನಂತೆ ನಟಿಸ್ತಾ ಇದ್ನಂತೆ, ಕುರುಡನಂತೆ ನಟಿಸ್ತಾ ಇದ್ನಂತೆ. ಅವನು ಒಂದ್ಸಲ ಆ ದೇವಲೋಕದ ಆ ಪಾರಿಜಾತ ವೃಕ್ಷವನ್ನು ಕದಿಯೋಕೆ ಹೋದ್ನಂತೆ. ಆಗ ಪರಮೇಶ್ವರ ಬಂದುಬಿಟ್ಟು ಆತನನ್ನು ಕೊಲ್ತಾನೆ, ಸಾಯಿಸ್ತಾನೆ ಅಂತ. ಈ ರೀತಿ ಅಂಧಾಸುರನನ್ನು ಕೊಂದವನು ಅಂತ. ಜೊತೆಗೆ ಅಂಧಾಸುರ, ಅಂಧ, ನಾವೆಲ್ಲ ಅಂಧರಾಗ್ಬಿಟ್ಟಿದ್ದೀವಿ, ಅಜ್ಞಾನದಿಂದ ಮುಳುಗಿದ್ದೇವೆ. ಆ ಅಜ್ಞಾನವನ್ನು ಹೋಗಲಾಡಿಸ್ಬಿಟ್ಟು ಜ್ಞಾನವನ್ನು ಉಜ್ವಲಗೊಳಿಸ್ತಕ್ಕಂತಹವನು ಆ ಪರಮೇಶ್ವರ. ನಮ್ಮ ಅಂಧ ಅಂದರೆ ಕತ್ತಲೆ ಅಂತ. ಕತ್ತಲೆ ಅಂದ್ರೇನು? ಅಜ್ಞಾನ. ಅಜ್ಞಾನವನ್ನು ಹೋಗಲಾಡಿಸವನು ಅಂಧಾಸುರ ಅಂತಕ, ಅಜ್ಞಾನಾಂತಕ. ಅಜ್ಞಾನವನ್ನು ಹೋಗಲಾಡಿಸ್ಬಿಟ್ಟು ಜ್ಞಾನವನ್ನು ಉಂಟು ಮಾಡತಕ್ಕಂತಹವನು ಆ ಪರಶಿವ. ಆ ಪರಶಿವನನ್ನ ಈ ರೀತಿಯಾಗಿ ಅರ್ಚನೆಯನ್ನ ಮಾಡ್ದ. ಆಮೇಲೆ ಅಮಲ ಶೈವಸ್ತವವನ್ನು ಹೇಳಿದಂತೆ, ರುದ್ರವನ್ನ ಹೇಳಿಬಿಟ್ಟು ಹೇಳ್ತಾ ಇದ್ದಾನೆ, ಪೂಜೆ ಮಾಡ್ತಾ ಇದ್ದಾನೆ.
ಅಮಲ ಶೈವಸ್ತವವ ಹೇಳಿದು ನಮಿಸಿದನು ಬಲವಂದು. ಪುನರಪಿ ವಿಮಲಮತಿ ಮೈಕ್ಕಿದನು ನಿಜ ಭಾವ ಶುದ್ಧಿಯಲಿ. ಕಮಲಭವ ಸುರವಂದ್ಯ ಗಿರಿಜಾರಮಣ ಭಕ್ತ ಕುಟುಂಬಿ. ಕಮಲಭವ ಸುರವಂದ್ಯ ಗಿರಿಜಾರಮಣ ಭಕ್ತ ಕುಟುಂಬಿ ದೇವೋತ್ತಮ ತ್ರಿಯಂಬಕ ಪುಷ್ಟಿವರ್ಧನ.
ಕರುಣಿಸುವುದು ಪುಷ್ಟಿವರ್ಧನ ಕರುಣಿಸುವುದೆಂದ.
ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ ಅಂತ ಹೇಳಿಬಿಟ್ಟು ಆ ಶೈವಸ್ತವನ್ನ ರುದ್ರವನ್ನ ಚಮಕವನ್ನ ಹೇಳಿಬಿಟ್ಟು ಪೂಜೆ ಮಾಡಿಬಿಟ್ಟು ಮತ್ತೆ ಮತ್ತೆ ನಮಸ್ಕಾರವನ್ನು ಮಾಡಿಬಿಟ್ಟು ಭಾವ ತುಂಬಿಬಿಟ್ಟಿದೆಯಂತೆ, ಭಕ್ತಿ ತುಂಬಿಬಿಟ್ಟಿದೆ. ಆ ನಿಜ ಭಾವದಲ್ಲಿ ಕೇಳ್ಕೊಳ್ತಾ ಇದ್ದಾನಂತೆ. ಕಮಲಭವ ಸುರವಂದ್ಯ, ಬ್ರಹ್ಮಾದಿ ಸಮಸ್ತ ದೇವತೆಗಳಿಂದ ವಂದ್ಯನ ಆಗಿರ್ತಕ್ಕಂತಹವನು, ನಮಸ್ಕಾರ ಮಾಡಿಕೊಳ್ಳತಕ್ಕಂತಹವನು, ಮತ್ತು ಕೂಡ ಗಿರಿಜಾರಮಣ ಪಾರ್ವತೀಪತಿಯಾಗಿದೆಯಾ, ಭಕ್ತ ಕುಟುಂಬಿ ನೀನು, ಭಕ್ತ ಕುಟುಂಬಿ. ನಿನ್ನ ಈ ಕುಟುಂಬದಲ್ಲಿ ಬೇರೆಯವರಿಗೆ ಅವಕಾಶವೇ ಇಲ್ಲ. ಭಕ್ತ ಭಗವಂತ ಇಬ್ಬರೇ. ಆ ಭಕ್ತ ಏನನ್ನು ಕೇಳ್ತಾನೋ ಅದನ್ನು ಕೊಡ್ತಕ್ಕಂತಹವನು. ಅಂತಹ ಭಕ್ತ ಕುಟುಂಬಿ, ಭಕ್ತ ವತ್ಸಲನಾಗಿದ್ದೀಯಾ ನೀನು. ಜೊತೆಗೆ ದೇವೋತ್ತಮ, ದೇವದೇವೋತ್ತಮ, ದೇವತಾ ಸಾರ್ವಭೌಮ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿದ್ದೀಯಪ್ಪ ಅಂತ ಹೇಳಿಬಿಟ್ಟು ತ್ರಿಯಂಬಕ, ಅವನು ತ್ರಿಯಂಬಕ ತಾನೆ, ಮೂರು ಕಣ್ಣವನು, ಮೂರು ಕಣ್ಣು ಹಣೆಯಲ್ಲಿ ಮತ್ತೊಂದು ಅಗ್ನಿ, ಆ ಕಣ್ಣನ್ನು ಹೊಂದಿರತಕ್ಕಂತಹ ತ್ರಿನೇತ್ರನಾಗಿರ್ತಕ್ಕಂತಹ ಪರಮೇಶ್ವರ ಅಂತ ಹೇಳ್ತಾ ಇದ್ದಾನೆ. ಪುಷ್ಟಿವರ್ಧನ ನೀನು, ಎಲ್ಲ ನಮ್ಮ ಪ್ರಾಣಕ್ಕೆ, ಮನಸ್ಸಿಗೆ, ಜೀವಕ್ಕೆ, ಬುದ್ಧಿಗೆ ಮತ್ತು ಇಡೀ ಸಮಸ್ತ ಪ್ರಪಂಚಕ್ಕೆ ಒಂದು ಸಾಮರ್ಥ್ಯವನ್ನ, ಪರಾಕ್ರಮವನ್ನ, ಶಕ್ತಿಯನ್ನ ಕೊಡ್ತಕ್ಕಂತಹವನು ನೀನು, ದಯಪಾಲಿಸ್ತಕ್ಕಂತಹವನು ನೀನು, ಆ ಪುಷ್ಟಿವರ್ಧನ ಅಂತ ಹೇಳಿಬಿಟ್ಟು ಆ ಭಗವಂತನನ್ನ, ಪರಮೇಶ್ವರನನ್ನ ಧ್ಯಾನ ಮಾಡಿಬಿಟ್ಟು ಕೇಳ್ಕೊಳ್ತಾ ಇದ್ದಾನಂತೆ. ಅರ್ಜುನ ಏನನ್ನು ಕೇಳ್ಕೊಳ್ತಾ ಇದ್ದಾನೆ ನೋಡಿ. ಅರ್ಜುನನಿಗೆ ಈಗ ತಾನು ಯಾತಕ್ಕೆ ಬಂದೆ, ನಾನು ಪಾಶುಪತಾಸ್ತ್ರವನ್ನು ಪಡೆಯೋದಕ್ಕೋಸ್ಕರ ಬಂದಿದ್ದೀನಿ, ತಪಸ್ಸು ಮಾಡ್ತಾ ಇದ್ದೀನಿ, ಎಲ್ಲ ಮರ್ತೋಯ್ತು, ಎಲ್ಲ ಮರ್ತೋಯ್ತು. ಅವನ ಪೂರ ಧ್ಯಾನ ಇರ್ತಕ್ಕಂತಹದ್ದು ಸೇಡು. ತನ್ನನ್ನು ಸೋಲಿಸಿದ್ದಾನೆ, ಅವಮಾನಿಸಿದ್ದಾನೆ, ಮೂರ್ಛೆಗೊಳಿಸಿದ್ದಾನೆ, ತನ್ನನ್ನು ಗೆದ್ದಿದ್ದಾನೆ. ಆ ಶಬರನ್ನು ಮುಗಿಸಬೇಕು, ಆತನನ್ನು ಗೆಲ್ಲಬೇಕು, ಅದೊಂದೇ ಧ್ಯಾನ. ನೋಡಿ ಹೇಗೆ ಅಂತ ನಮ್ಮ ಗುಂಡಪ್ಪನವರು ಹೇಳ್ತಾರೆ, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡಲವು, ಎಲ್ಲಕ್ಕಿಂತ ಮಿಗಿಲು ಮನ್ನಣೆಯ ದಾಹಮಿ ಸರ್ವಕ್ಕಿಂತ ಮಿಗಿಲು ತಿನ್ನುವುದಾತ್ಮವನೇ ಮಂಕುತಿಮ್ಮ.
ಆ ಮಂಕುತಿಮ್ಮ ಕಗ್ಗದಲ್ಲಿ ಪೂಜ್ಯ ಗುಂಡಪ್ಪನವರು ಹೇಳ್ತಾರೆ, ಅನ್ನದಾತರಕ್ಕಿಂತ ಚಿನ್ನದಾತುರ ತೀಕ್ಷ್ಣ. ಅನ್ನಕ್ಕಿಂತ ಚಿನ್ನ ಬೇಕು ಅಂತ ಅನ್ನಿಸುತ್ತೆ. ಅದೇ ರೀತಿ ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡಲವು. ಆ ಪ್ರೇಮ ಬಂದ್ಬಿಟ್ರೆ ಏನು ಬೇಡ, ತಂದೆ ಬೇಡ, ತಾಯಿ ಬೇಡ, ಎಲ್ಲ ಬಿಟ್ಟು ಎಲ್ಲ ಓಡೋಗ್ಬಿಡ್ತಾರೆ. ಅಂದರೆ ಹೆಚ್ಚು ತೀಕ್ಷ್ಣವಾಗಿರ್ತಕ್ಕಂತಹದ್ದು. ಆದರೆ ಈ ಮನ್ನಣೆ ಇದೆಯಲ್ಲ, ಇದು ದಾಹ ಅಂತ ಹೇಳ್ತಾನೆ. ಅದು ತೀಕ್ಷ್ಣ ಆತುರ, ಅದು ಬೇರೆ ಬೇಕು ಅಂತ ಅನ್ಸುತ್ತೆ. ಇದು ಸಾಮಾನ್ಯವಾಗಿರ್ತಕ್ಕಂಥ ದಾಹ. ದಾಹ ಅಂತ ಯಾವ ರೀತಿ ಆ ದಾಹ ಆದರೆ ಎಷ್ಟು ಚಡಪಡಿಸ್ತೀವೋ ಹಾಗೆ ಆ ಮನ್ನಣೆಗೆ ಆ ಬೇಕು ಬೇಕು, ನನ್ನನ್ನು ಗೌರವಿಸ್ಬೇಕು ನನ್ನ ಅಂತ ಹೇಳಿಬಿಟ್ಟು ಮನುಷ್ಯ ಭಾವನೆ ಮಾಡ್ಕೊಳ್ತಾನೆ. ಈ ಮನ್ನಣೆಯ ದಾಹ ಇಲ್ಲಿ ಅರ್ಜುನಿಗೆ ಅದೇ ಆಗಿರೋದು. ತಾನು ಮೂರು ಲೋಕದ ಗಂಡು ವಿಜಯ ಅಂತೇಳಿ ಬಿರುದನ್ನು ಪಡೆದಿರ್ತಕ್ಕಂತಹವನು, ದೇವದಾನವರೇ ನನ್ನ ಮುಂದೆ ನಿಲ್ಲೋಕೆ ಸಾಧ್ಯ ಇಲ್ಲ, ಅಂತಹದರಲ್ಲಿ ಒಬ್ಬ ಶಬರ ನನ್ನನ್ನು ಸೋಲಿಸಿದ್ನಲ್ಲ, ಈ ಅವಮಾನವನ್ನು ಹೇಗೆ ಸೋಲ್ಸೋದು ಅಂತಕ್ಕಂತಹ ತನ್ನ ಘನತೆ ತನ್ನ ಹೋಗ್ಬಿಡ್ತಲ್ಲ ಅಂತ ಹೇಳಿಬಿಟ್ಟು ಚಿಂತಿಸಿಬಿಟ್ಟು ಅರ್ಜುನ ಹೇಳ್ತಾ ಇದ್ದಾನೆ, ಭಗವಂತ ಪರಮೇಶ್ವರ, ನಿನ್ನ ಭಕ್ತ ನಾನು. ಇವತ್ತು ಒಬ್ಬ ಯಕ್ಕಷ್ಟಿ ಶಬರ, ಒಬ್ಬ ಕಿರಾತ ನನ್ನನ್ನ ಗೆದ್ದಿದ್ದಾನೆ. ಗೆಲಿದ ನನ್ನನು
ಗೆಲಿದನೆನ್ನನು ಶಬರನು ಈತನ ಗೆಲುವ ಶಕ್ತಿಯ ಕೊಡು, ಕಿರಾತನ ಬಲು ಭಂಗಿಸಿತು ಎನ್ನ ಬಿಂಕದ ಒಡೆಯ ನೀನಿರಲು. ಹಲವು ಮಾತೇನು ಇವನ ಮುರಿವಗ್ಗಳಿಕೆಯನೆ ಕೃಪೆ ಮಾಡು, ಇವನ ಮುರಿವಗ್ಗಳಿಕೆಯನೆ ಕೃಪೆ ಮಾಡೆನುತ ಪರಬಲ ಭಯಂಕರ ಭುಜವನೊದರಿಸುತ್ತ ಇತ್ತ ಮುಂದಾದ.
ಪರಮೇಶ್ವರ ಮಹಾದೇವ, ಇವತ್ತು ಒಬ್ಬ ಶಬರ, ಒಬ್ಬ ಕಿರಾತ, ಒಬ್ಬ ಯಕ್ಕಚ್ಚಿತ್ ಬೇಡ, ನಿನ್ನ ಭಕ್ತ, ನಿನ್ನ ಪರಮ ಭಕ್ತನಾಗಿರ್ತಕ್ಕಂತಹ ನನ್ನನ್ನ ಅಜೇಯನಾಗಿರ್ತಕ್ಕಂತಹ ವಿಜಯನಾಗಿರ್ತಕ್ಕಂತಹ ದೇವದಾನವರನ್ನೇ ಲೆಕ್ಕಕ್ಕೆ ಇಟ್ಟುಕೊಳ್ಳದಿರ್ತಕ್ಕಂತಹ ನನ್ನನ್ನ ಇವತ್ತು ಭಂಗಿಸಿದ ಮತ್ತು ಕೂಡ ನನ್ನನ್ನು ಸೋಲಿಸಿದ, ನನ್ನನ್ನು ಮೂರ್ಛೆ ಬರುವಂತೆ ಮಾಡಿದ, ನನ್ನ ಶಕ್ತಿ ಸಾಮರ್ಥ್ಯವೆಲ್ಲವನ್ನೂ ಕೂಡ ಹಾಳು ಮಾಡಿಬಿಟ್ಟ, ಕಿತ್ಕೊಂಡ್ಬಿಟ್ಟ, ಶಕ್ತಿ ಸಾಮರ್ಥ್ಯವೇ ಇಲ್ಲ ಆಗಿಬಿಟ್ಟಿದೆ, ಆ ರೀತಿ ಆಗಿಬಿಟ್ಟಿದೆ. ಭಗವಂತ, ಹೇಳ್ತಾ ಇದ್ದಾನೆ. ಅವನು ಆ ವಿನಯದಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಅರ್ಜುನ ಬಿಂಕದ ಒಡೆಯ ನೀನು, ಭಗವಂತ ಮಹಾದೇವ, ನೀನು ಭಕ್ತ ಪರಾಧೀನ, ನೀನು ನಿನ್ನ ಭಕ್ತ, ನಾನು ನಿನ್ನ ಭಕ್ತನಿಗೋಸ್ಕರ ಏನನ್ನು ಬೇಕಾದರೂ ಮಾಡ್ತಕ್ಕಂಥ ಅವನು, ಅಂತಹ ನೀನು ಭಕ್ತ ಪರಾಧೀನ ಆಗಿರ್ತಕ್ಕಂತಹ ಭಕ್ತ ಕುಟುಂಬ ನೀನು. ಇದು ನಿನ್ನ ಭಕ್ತನಿಗೆ ಆಗಿರ್ತಕ್ಕಂತಹ ಸೋಲು. ಬಿಂಕದ ಒಡೆಯ ನೀನು. ಭಕ್ತನ ಸೋಲು ಭಗವಂತನ ಸೋಲು. ಭಕ್ತನ ಸೋಲಲ್ಲ, ಭಕ್ತನಿಗಲ್ಲ. ಭಕ್ತನ ಕಾಪಾಡೋನು ಯಾರು? ಭಗವಂತ. ಒಂದು ಪಕ್ಷ ಭಕ್ತನ ಸೋಲಾಯಿತು ಅಂತಂದ್ರೆ ಆ ಸೋಲಿನ ಹೊಣೆ ಭಗವಂತನಿಗೆ ಹೋಗುತ್ತೆ. ಅದನ್ನು ಹೇಳ್ತಾ ಇದ್ದಾನೆ ಅರ್ಜುನ, ಇದು ನನ್ನ ಸೋಲಲ್ಲ, ನಿನ್ನ ಸೋಲು. ನಿನ್ನ ಭಕ್ತ ಒಬ್ಬ ಇವ ಯಕ್ಕಶ್ಚಿತ್ ಕಿರಾತನಿಂದ ಸೋಲ್ತಾ ಇದ್ದಾನೆ, ಸೋತಿದ್ದಾನೆ ಹಾಗೆ ಅಂತ ಹೇಳಿಬಿಟ್ಟು, ಆದ್ದರಿಂದ ಭಗವಂತ ಗಿರಿಜಾರಮಣ ಅಂತ ಹೇಳಿಬಿಟ್ಟು ಇವತ್ತು ನಾನು ಇಷ್ಟೇ ಕೇಳೋದಪ್ಪ, ಇದೇನು ಬೇಡಪ್ಪ. ಆ ದುಷ್ಟನಾಗಿರ್ತಕ್ಕಂತಹ ಆ ಕಿರಾತನನ್ನ, ಆತನನ್ನ ಸೋಲಿಸತಕ್ಕಂತಹ ಮುರಿವ ಅಗ್ಗಳಿಕೆಯನ್ನೇ, ಆತನನ್ನು ಮುಗಿಸ್ತಕ್ಕಂತಹ ಒಂದು ಶಕ್ತಿಯನ್ನ, ಒಂದು ಸಾಮರ್ಥ್ಯವನ್ನ, ಒಂದು ಪರಾಕ್ರಮವನ್ನ ನನಗೆ ಅನುಗ್ರಹಿಸು ಅಂತ ಹೇಳಿ ಅವನು ಕೇಳ್ಕೊಳ್ತಾ ಇದ್ದಾನೆ ಅರ್ಜುನ. ಕೈಕಾಲೇ ಆಡಿಸೋಕೆ ಸಾಮರ್ಥ್ಯ ಇರಲಿಲ್ವಲ್ಲ, ಅಷ್ಟು ಶಕ್ತಿ ಕುಂದುಬಿಟ್ಟಿತ್ತು ಅರ್ಜುನಿಗೆ. ಈಗ ಆ ಪೂಜೆ ಮಾಡಿಬಿಟ್ಟು ಆ ಮಹಾದೇವನನ್ನ, ಪರಮೇಶ್ವರನನ್ನ ಪೂಜೆ ಮಾಡಿ ಆತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದ ಹಾಗೆ ವಿದ್ಯುತ್ ಸಂಚಾರವಾದ ಹಾಗೆ ಅರ್ಜುನಲ್ಲಿ ಆ ಪರಾಕ್ರಮ, ಉತ್ಸಾಹ ಮತ್ತು ಕೂಡ ಆ ಶಕ್ತಿ ಸಾಮರ್ಥ್ಯ ಎಲ್ಲ ಸಂಚಯನಗೊಳ್ತಾ ಅದು ಆ ಏನು ಅವು ಪುಟ ಹೇಳ್ತಾ ಇದೆಯಂತೆ. ಆ ವಿಕ್ರಮ, ಆ ಪರಾಕ್ರಮ, ಆ ಶಕ್ತಿ ಸಂಚಯನವಾಗ್ತಾ ಇದೆಯಂತೆ. ಉತ್ಸಾಹ ಹೆಚ್ಚಾಗ್ಬಿಟ್ಟು, ಉತ್ಸಾಹ ಹೆಚ್ಚಾಗ್ಬಿಟ್ಟು ತನ್ನ ಭುಜವನ್ನ ತಟ್ಟುಕೊಳ್ಳುತ್ತಾ ಎದ್ದ. ಪೂಜೆ ಮಾಡಿಬಿಟ್ಟು ಪ್ರಸಾದ ಸ್ವೀಕಾರ ಮಾಡಿಬಿಟ್ಟು ಅರ್ಜುನ ಎದ್ದು ಬಿಟ್ಟು ಭುಜವನ್ನ ತಟ್ಟಿಕೊಳ್ಳುತ್ತಾ ಆ ಬೇಡನನ್ನ, ಕಿರಾತನನ್ನ ಕುರಿತು ಹೇಳ್ತಾ ಇದ್ದಾನೆ. ಏ ಕಿರಾತ,
ಕಾಣಬಹುದಾ ಶಬರ ನಿನ್ನೀ ಪ್ರಾಣವೆನ್ನಾಧೀನವೂ ಅರಿಯ ಸ್ಥಾನುವಿನ ಬಲು ಉಂಟು ಹಿಂದವೆ ನಿನ್ನು ನಿನ್ನ ಸುವ ಗೋಣ ಮುರಿವೆನು ಮಿಡುಗಿದೊಡೆ ಶಿವನಾಣೆ ಬಾ ಸಮ್ಮುಖಕ್ಕೆ ಹಾಣ ಹಾಣಿಗಿನ್ನೆನುವಾಗಿನುತ ಎವೆ ಇಕ್ಕ ದೀಕ್ಷಿಸಿದ.
ಏ ಶಬರ, ಹಿಂದಿನ ಅರ್ಜುನ ಅಲ್ಲ ಇವನು, ಈಗ ಭಗವಂತನನ್ನ ಮೆಚ್ಚಿಸಿ ಪೂಜಿಸಿ ಬಂದಿರತಕ್ಕಂಥವನು. ಬಾರೋ ಮುಂದೆ ಬಾರೋ, ಏನೋ ಭುಜವನ್ನು ಅಪ್ಪಳಿಸಿಬಿಟ್ಟು ಹೇಳ್ತಾ ಇದ್ದಾನಂತೆ, ನೋಡು ಮುಂದೆ ಇದೆ ನಿನಗೆ ರೊಟ್ಟಿ ಹೇಳ್ತಾ ಇದ್ದಾನಂತೆ. ನೋಡು, ನಿನ್ನ ಪ್ರಾಣ ಎನ್ನಧೀನ, ನಿನ್ನ ಪ್ರಾಣಕ್ಕೆ ನಾನೇ ಒಡೆಯ, ನಿನ್ನ ಪ್ರಾಣ ನನ್ನ ಅಧೀನ. ನೋಡು, ನನಗೆ ಈಗ ಸ್ಥಾಣುವಿನ ಬಲು ಉಂಟು. ನೋಡು, ಅದನ್ನು ಹೇಳ್ತಾ ಕೇಳ್ತಾ ಇದ್ದರೆ ಪರಮೇಶ್ವರನಿಗೆ ಏನು ಒಂದು ಆ ಅರ್ಜುನನ ಬಗ್ಗೆ ಏನು ಒಂದು ಪ್ರೀತಿ ಉಂಟಾಗಬಹುದು. ಸ್ಥಾಣುವಿನ ಬಲು ಉಂಟು, ಅವನನ್ನೇ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥದ್ದು, ಅವನ ಜೊತೆ ಹೋರಾಡಿರ್ತಕ್ಕಂಥದ್ದು, ಅವನ ಹತ್ರನೇ ಸೋತಿರ್ತಕ್ಕಂಥದ್ದು ಹೇಳ್ತಾ ಇದ್ದಾನೆ ಅರ್ಜುನ. ಈಗ ಪೂಜೆ ಮಾಡಿದ್ದೇನೆ, ಆ ಪರಮೇಶ್ವರನ ಸ್ಥಾಣುವಿನ ಆ ಬಲ ನನಗೆ ಇದೆ. ಈಗ ಏನು ಮಾಡ್ತೀನಿ ಗೊತ್ತಾನ? ನಿನ್ನ ಪ್ರಾಣವನ್ನ ಬಟ್ಟೆ ಹಿಂಡೋ ಹಾಗೆ ಹಿಂಡು ಬಿಡ್ತೇನೆ, ನಿನ್ನ ಪ್ರಾಣವನ್ನ ಹಿಂಡು ಬಿಡ್ತೇನೆ, ಮತ್ತು ಕೂಡ ನಿನ್ನ ಗೋಣನ ಕುತ್ತಿಗೆನ ಲಟಕ್ ಅನ್ನು ಮುರಿದು ಬಿಡ್ತೇನೆ. ಗೋಣ ಮುರಿವೆನು ಮಿಡುಕಿದ ಏ ಮಾಡು ಹುಷಾರ್, ಮುಂದೆ ಬಂದ್ರು ನೋಡು ಶಿವನಾಣೆ ಅಂದ್ಬಿಟ್ಟ. ಮಿಡುಕಿದಡೆ ಏನು ಹಾ ಹೂ ಅಂದ್ರೆ ಶಿವನಾಣೆ ಅಂದ್ಬಿಟ್ಟ. ಮುಂದೆ ಬರೋ ಹಾಗೆ ಇಲ್ಲ, ಶಿವನಾಣೆ ಇಟ್ಬಿಟ್ಟಿದ್ದಾನೆ. ಹೇಳ್ಬಿಟ್ಟ, ಸ್ಥಾಣುವಿನ ಬಲುಹುಂಟು, ಅಲ್ಲಾಡಿದ್ರೆ ಶಿವನಾಣೆ ಅಂದ್ಬಿಟ್ಟ. ಬರ್ತೀನಿ ಬಾ, ಹಣ ಹಣಿಗೆ ಸಿದ್ಧನಾಗು, ಮುಷ ಮುಷ್ಟಿ, ಈಗ ಮಲ್ಲ ಯುದ್ಧಕ್ಕೆ ಸಿದ್ಧನಾಗು ಅಂತ ಹೇಳು, ಅನುವಾಗು ಅಂತ ಹೇಳಿಬಿಟ್ಟು ಶಿವನಾಣೆ ಅಂದ್ಬಿಟ್ಟ. ನಿಂತು ಬಿಟ್ಟ ಶಿವ. ಹಾಗೆ ಶಿವನ ಆಣೆ ಹಾಕ್ಬಿಟ್ಟಿದ್ದಾನೆ, ತಾನು ಮುಂದೆ ಬರೋ ಹಾಗೆ ಇಲ್ಲ, ಹಾಗಾಗ್ಬಿಡ್ತು, ತನ್ನ ಮೇಲೆ ಆಣೆ ಹಾಕ್ಬಿಟ್ಟಿದ್ದಾನೆ. ಹಾಗಾಗಿ ಶಿವ ಹಾಗೆ ನಿಂತ್ಕೊಂಡ. ಆಮೇಲೆ ಹಾಗೆ ಇಷ್ಟೆಲ್ಲ ಎದ್ದು ಬಿಟ್ಟು ಹೇಳ್ಕೊಂಡೇ ಬರ್ತಾ ಇದ್ದಾನೆ ಅರ್ಜುನ. ಇಷ್ಟೆಲ್ಲ ಹೇಳಿಬಿಟ್ಟು ತಲೆ ಎತ್ತಿ ನೋಡದ. ಏನ್ ಕಂಡ ಅಲ್ಲಿ ಅರ್ಜುನ? ಏನನ್ನು ಕಂಡ? ಆಶ್ಚರ್ಯಚಕಿತನಾಗಬಿಟ್ಟ ಅರ್ಜುನ. ಏನನ್ನು ಕಂಡ ಅರ್ಜುನ?